ಈ ಜೋಡಿಯ ಬಗ್ಗೆ ಜಾಸ್ತಿ ಹೇಳೋದೇ ಬೇಕಾಗಿಲ್ಲ, ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಈ ಒಂದು ಜೋಡಿ ಇಷ್ಟ ಆಗಿದೆ. ಈ ಜೋಡಿ ಹೆಸರು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ವಿಕ್ರಮ್ ಮತ್ತೆ ವೇದ ಅಂತ. Neenadhena ಧಾರಾವಾಹಿ ಇದೆಯಲ್ಲ, ತುಂಬಾ ಅತ್ಯುತ್ತಮವಾದಂತಹ TRP rating ಮತ್ತೆ ಕಥೆಯು ಕೂಡ ಅಷ್ಟೇ ಚೆನ್ನಾಗಿ ಬರ್ತದೆ. ಹೊಸ ಅಧ್ಯಾಯ ಅಂತ ಏನ್ ಸ್ಟಾರ್ಟ್ ಮಾಡೋದು ಜನರಿಗೆ ಇನ್ನಷ್ಟು ಹೆಚ್ಚು ಇಷ್ಟ ಆಗಕ್ಕೆ ಶುರುವಾಯ್ತು. ವಿಕ್ರಮ್ ಪಾತ್ರವನ್ನ ಮಾಡ್ತಾ ಇರುವುದು ದಿಲೀಪ್ ಅವರು. ಇನ್ನ ವೇದ ಪಾತ್ರವನ್ನ ಖುಷಿ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಜನರು ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗುರ್ತಿಡಿಯುತ್ತಾರೆ. ಮೂಲತಃ ಮಂಗಳೂರಿನವರು ದಿಲೀಪ್ ಅವರು. ಬೆಂಗಳೂರಿನಲ್ಲೇ ಕೆಲಸವನ್ನ ಮಾಡ್ಕೊಂಡು ಅಲ್ಲಿಯ ಒಂದು ಮನೆಯನ್ನು ಕೂಡ ತಗೊಂಡ್ರು. ಇತ್ತೀಚೆಗಷ್ಟೇ ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಜನರ ಒಂದು ನೆಚ್ಚಿನ ಅಚ್ಚುಮೆಚ್ಚಿನ ಧಾರಾವಾಹಿ ಪ್ರಾಜೆಕ್ಟ್ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಕೂಡ ನೋಡ್ತಾ ಇದ್ದೀರಾ, ಕಥೆ ಅಂತೂ ಜನರಿಗೆ ಇಷ್ಟ ಆಗಿದೆ. ಪ್ರತಿದಿನ ಆಯ್ತು ಅಂದ್ರೆ ಈ ಒಂದು ಧಾರಾವಾಹಿನ ನೋಡಕ್ಕೆ ಕುಳಿತು ಬಿಡ್ತಾರೆ. ಆ ರೀತಿ ಮನೆ ಮಾತಾಗಿರುವಂತಹ ಪ್ರಾಜೆಕ್ಟ್ ಇದಾಗಿರುತ್ತೆ. ಸೊ ನೀವೇನಂತಾರೆ ಇದ್ರ ಬಗ್ಗೆ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ.